Hello hello
Hello sir, hello.
ದೊಡ್ಡಪ್ಪ, ಅದು ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆ ಹಸು ತಗೊಂಡು ಹಂಗೆ ಟಾಟಾ ಏಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ಒಂದು ನೀರು ಕುಡಿಯೋಕ್ಕೆ ತಣ್ಣಗಿರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ. ಬರ್ಬೇಕಾದ್ರೆ ಟಾಟಾ ಏಸಿಗೆ ಹಾಕೊಂಬಾ, ಟಾಟಾ ಏಸಿಗೆ ಹಾಕೊಂಡ್ ಬರ್ಬೇಕಾದ್ರೆ ಹಂಗೇನೆ ಒಂದಿಷ್ಟು ಹುಲ್ಲು ಹಾಕೊಂಡು ಬಂದು ಮಂತಕ್ಕೆ ತಗೊಂಬಂದು ಮಂತವಿಂದ ತಿರ್ಗಾ ತಗೊಂಡೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಾ ಬೆಳಿಗ್ಗೆ ಎದ್ದೋಗ್ಬಿಟ್ಟು ತಿರ್ಗಾ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬೇಕಂತೆ. ಅಷ್ಟೊತ್ತಿಗೆ ನಾವು ಎಲ್ಲ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಬಂದಾದ್ಮೇಲೆ ನೀನು
ನಿಲ್ಸ್ ಮಾತಾಡು, ನೀನ್ ನಿಲ್ಸು ಅಲ್ಲಿಗೆ. ಇವಾಗ ನಿಂಗೆ ಮಾತಾಡು. ಯಾರು ನೀವು? ಒಂದೇ ಸಮಯ ನೀವು ಪಿಡಿಸ್ ಬಂದವ್ರು ಮಾತಾಡ್ದಂಗೆ ಮಾತಾಡಿದೆ. ಮತ್ತೆ ಅಲ್ಲೇ ನೋಡು, ಒಂದು ತಲೆನೋವು ಬಂದೈತೆ ಈಗಲೇ. ಮತ್ತೇನಿಂದ ಹ್ಞೂ ನನಗೆ ಯಾರು ಇವರೆಲ್ಲ ಸೀನಿಯರ್ಸ್ ಹಾಕಿದ್ದೀನಿ ನಾನು.
ಹಲೋ ಏ ತ ನೋಡು
ತಿಕ್ಲು ರಾತ್ರಿ ಕುಡ್ದು ರಾತ್ರಿ ಕುಡ್ದು ಬಿಡ್ತಾರಲ್ಲಮ್ಮ, ಕುಡ್ದು ಈಗ ನಮ್ಮ ತಲೆ ತಿಂದು ಅದಕ್ಕೆ ಮಾತ್ರೆಗಳು ನುಂಗೋದು ನಾನು.
ದೊಡ್ಡಪ್ಪ, ಏ ತಗ ದೊಡ್ಡಪ್ಪ ಬೈತಾಯ್ತು, ನೀನೇ ಮಾತಾಡು.
ಅಲ್ಲ ದೊಡ್ಡಪ್ಪ, ಎಲ್ಲಿದ್ದೀಯಾ?
ಯಾರವ
ನಾನು ಲಕ್ಷ್ಮಿ ಮಗಳು.
ರಾಂಗ್ ನಂಬರಿಗೆ ಮಾಡಿದ್ ನೋಡು ಲಕ್ಷ್ಮಮ್ಮ. ಇಲ್ಲ ಬಿಟ್ಬಿಟ್ಟೆ ಇವಾಗ, ಬಿಟ್ಬಿಟ್ಟೆ ಬಿಟ್ಟಿಲ್ಲ
ಇಲ್ಲ, ರಾಂಗ್ ನಂಬರ್ಗೇನು ಮಾಡಿಲ್ಲ.
ಅಲೋ ದೊಡ್ಡ
ಬಿಟ್ಬಿಟ್ಟಿದ್ದೀನಿ ಇವಾಗ ಬಿಟ್ಬಿಟ್ಟಿದ್ದೀನಿ. ರಾಂಗ್ ನಂಬರಿಗೆ ಮಾಡಿದ್ರು ನೋಡು, ಈಗ ಬಿಟ್ಬಿಟ್ಟೆ ನಾನು.
ಅಲ್ಲ ದೊಡ್ಡಪ್ಪ ದೊಡ್ಡಪ್ಪ
ಓ
ಇದು ಬರ್ಬೇಕಾದ್ರೆ ಹಂಗೆ ಬೆಳಗ್ಗೆ ಹಾಲು ಕರೆದ್ಬಿಟ್ಟು ಅದು ಎಷ್ಟು ಬಂದಿದ್ದು ಪಾಯಿಂಟ್ ಎಲ್ಲ ನೋಡ್ಕೊಂಡು ಬುಕ್ ತಗೊಂಡೋಗಿ ಅದು ಎಷ್ಟು ಲೀಟ್ರ್ ಆಗೈತೆ ಅಂತ ಬರ್ಸ್ಕೊಂಡು ದುಡ್ಡು ಇಸ್ಕೊಂಡು ಹಂಗೆ ತುಮಕೂರ್ಗೆ ಹೋಗ್ಬಿಟ್ಟು ಒಂದು ಪಾಕಿಟು ಬೂಸನೂ ಮೊಸರು ಎಲ್ಲ ತಗೊಂಡು ಬರ್ಬೇಕಂತೆ. ಬರ್ಬೇಕಾದ್ರೆ ಹಂಗೆ ಆಟ ಮಾಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೇನೆ ಕೋಳಿಗೆ ತಗೊಂಡು ಒಂದು ಕೋಳಿ ತಂದು ಕಟ್ ಮಾಡಿಸ್ಕೊಂಡು ಫಾರಂ ಕೋಳಿನ ಒಂದು ಬೈಲರ್ ಕೋಳಿನ ತಗೊಂಡು ಕಟ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಬರ್ಬೇಕಾದ್ರೆ ತಿರ್ಗಾ ಇದು ಮಾಡ್ಕೊಂಡು ಇಲ್ಲೋಡು ಹೋಗ್ಬೇಕಾದ್ರೆ ಪಾ ಒಂದು ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೋ, ಒಂದು ಫಾರಂ ಕೋಳಿ ತಗೊಂಡು ಇಲ್ಲಂದ್ರೆ ನಿನ್ಗೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ಬೈಲರ್ ಕೋಳಿ ತಗೋ, ಬೈಲರ್ ಬೈಲರ್ ಕೋಳಿ ಇಷ್ಟ ಆಗಲಿಲ್ಲ ಅಂತಂದರೆ ಫಾರಂ ಕೋಳಿನೇ ತಗೋ, ಯಾವ್ದೋ ತಗೊಂಡು ಬರ್ಬೇಕಾದ್ರೆ ಅದು
ನಾನೀಗ ನೀನ್ ಹೇಳ್ತೀನಿ, ನೀನ್ ಹೇಳ್ತಾ ಇರೋದು ಯಾವ್ದು ನಾನು ಏನು ಮಾಡಿಲ್ಲ ನಾನು. ನೀನ್ ನಿಮ್ಮ ಊಟ ನೀನ್ ನಿಮ್ಮ ಅಮ್ಮನ್ ಏಯ್, ನನಗೆ ಯಾವ್ದು ಏನು ಮಾಡಿಲ್ಲ ನಾನು. ನಾನು ಸೀನಿಯರ್ಸನ್ನು ಸಾಕನಲ್ಲ, ಏನೂ ಇಲ್ಲ. ನಾನು ಹೊಟ್ಟೆ ಸಾಕೊಂಡ್ರೆ ಸಾಕಾಯ್ತು ನನಗೆ. ನಮ್ಮ ಸೀನಿಯರ್ಸನ್ನು ಇಲ್ಲ, ಮೇವು ಇಲ್ಲ, ಯಾತ್ರದ್ದು ಇಲ್ಲ. ಏಯ್ ನೋಡ್ಬಿಟ್ಟು ನಾನಾಕೆ ಹಂಗೆ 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 ಮಾತಾಡ್ತಾ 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 ಹಂಗೆ ಮುಸ್ಲಿಂ ತುಳ್ನಾಕಿ ಮೂರು ದಿನದಿಂದ ಅಚ್ಚುಕಟ್ಟಾಗಿದ್ದೆ ನಾನು.
ಹಾಂ ಬರ್ಬೇಕಾದ್ರೆ ಫಾರಂ ಕೋಳಿನ ಮೊಟ್ಟೆನ ಬೇರೆ ಹಾಕ್ಸ್ಕೊಂಡು ಕವರ್ಗೆ ಬಾ. ತಿರ್ಗಾ ಆಮೇಲೆ ಫ್ರೈ ಫ್ರೈ ಮಾಡೋಕ್ಕೆ ಪ್ರೇ ಮಾಡೋಕ್ಕೆ ಪ್ರೇ ಮಾಡೋಕ್ಕೆ ಪ್ರೇ ಪ್ರೇ ಮಾಡೋಕ್ಕೆ ಬೈಲರ್ ಕೋಳಿ ತಗೊಂಡು ಬೈಲರ್ ಕೋಳಿ ತಗೊಂಡು ಅದನ್ನೆಲ್ಲ ಕಟ್ ಕಟ್ ಮಾಡಿಸ್ಕೊಂಡು ತಿರ್ಗಾ ಮೊಟ್ಟೆ ಅದು ಬೇರೆ ಬೇರೆ ಹಾಕ್ಸ್ಕೊಂಡು ಬರ್ಬೇಕಂತೆ.
ಅಯ್ಯೋ ಹಾ
ಬರ್ಬೇಕಾದ್ರೆ ಒಂದು ಚಿಕನ್ ಕಬಾಬ್ ಪ್ಯಾಕೆಟನ್ನು ಚಿಕನ್ ಮಸಾಲ ಪ್ಯಾಕೆಟು ತಗೊಂಡು ಬರ್ಬೇಕಂತೆ.
ಹಾ
ಬರ್ಬೇಕಾದ್ರೆ ಇದು ಮಾಡ್ಕೊಂಡು ಗಾಡಿಗೆ ಬರ್ಬೇಕಂತೆ. ಗಾಡಿಗೆ ಬರ್ಬೇಕಾದ್ರೆ ಏನೋ ಬಿದ್ದು ಕೈ ಕಾಲೆಲ್ಲ ಮುರ್ಕೊಂಡು ಆಮೇಲೆ ಕ್ಲೀನಾಗಿ ನೋಡ್ಕೊಂಡು ಬಾ. ಬರ್ಬೇಕಾದ್ರೆ ಹಂಗೆ ಅಮಾವಾಸ್ಯೆ ಹಿಂದೆ ಮುಂದೆ ಆಮೇಲೆ ನಿಂಗೆ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ. ಹಂಗೆಲ್ಲ ನೋಡ್ಕೊಂಡು ಬಸ್ಸು ಬಸ್ಸಿಗೆಲ್ಲ ಸಿಕ್ಬಿಟ್ಯಾ? ಹಾಂ ನನಗೆ
ಅಯ್ಯ ನೀನ್ ನಿಮ್ಮ ಅಮ್ಮನ ಹಾಕ ನಿಮ್ಮ ಅಮ್ಮ ನಿಮ್ಮ ಅಮ್ಮನ ದೈಸಿದ ಅಷ್ಟನೇ ತಗಕ್ಕೆ ನಿಮ್ಮ ಅಮ್ಮ. ನಾನು ಯಾರು ನೀನು?
ಹಾಂ ಬ ಹಂಗೆ ಬರ್ಬೇಕಾದ್ರೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು ಒಂದು ಕಬಾಬ್ ಪ್ಯಾಕೆಟ್ ತಗೊಂಡು
ಅಯ್ ಕುಡುಕು ನನ್ನ ಮಕ್ಕಳ್ರ, ನಿಮ್ಮ ಕುಡುಕು ಕುಡುಕು ನನ್ನ ಮಕ್ಕಳ್ರ ಇಕ್ಕ ಫೋನ ನಿಮ್ಮ ಇಕ್ಕ.
ಹಾಂ ಬರ್ಬೇಕಾದ್ರೆ ಹಂಗೆ ಚಿಕನ್ ಮಸಾಲ ಪ್ಯಾಕೆಟ್ ತಗೊಂಡು.